ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾನು ಸೂಪರಾಗಿರ್ತಕ್ಕಂಥ ಒಂದು ಬಾದಾಮ್ ಹಲ್ವಾ ಮಾಡಿ ತೋರಿಸ್ತಾ ಇದ್ದೀನಿ. ಸುಲಭವಾಗಿ ಮಾಡ್ಕೋಬೋದು ಮನೆಯಲ್ಲೇ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾನು ಈ ಮೆಜರಿಂಗ್ ಕಪ್ಪಲ್ಲಿ ಎರಡು ಕಪ್ಪಷ್ಟು ಬಾದಾಮಿ ಕಾಯಿ ತೊಗೊಂಡಿದ್ದೀನಿ. ನಿಮ್ಮ ಎಷ್ಟು ಬೇಕಾದರೂ ನಿಮ್ಮ ಅಳತೆಗೆ ತೊಗೋಬೋದು. ಈಗ ನೀರನ್ನು ಚೆನ್ನಾಗಿ ಬಿಸಿ ಮಾಡಿ ಕಾದಿರೋವಂಥ ನೀರನ್ನು ಬಾದಾಮಿಗೆ ಹಾಕಬೇಕು. ಯಾಕೆ ಅಂದರೆ ಸಿಪ್ಪೆ ತೆಗೆಯೋದಕ್ಕೆ ಬೇಗ ಆಗುತ್ತೆ. ಒಂದು ಅರ್ಧ ಗಂಟೆ ನೆನೆಸಿದ್ರೆ ಈಸಿಯಾಗಿ ಸಿಪ್ಪೆ ಬರುತ್ತೆ. ಇಲ್ಲ ಅಂದರೆ ಇಡೀ ರಾತ್ರಿ ನೆನೆ ಹಾಕಬೇಕು, ಸಿಪ್ಪೆ ಬರೋದಿಲ್ಲ. ಅದು ನೆನೆಯೋಷ್ಟರಲ್ಲಿ ಹಾಲಿಗೆ ನಾವು ಸ್ವಲ್ಪ ಕೇಸರಿ ದಳಗಳನ್ನ ಹಾಕಿ ಅದು ನೆನೆಸ್ತಾ ಇದ್ದೀನಿ. ಈಗ ನೋಡಿ, ಇದು ಅರ್ಧ ಗಂಟೆ ಆಗಿದೆ. ಈಗ ಅವರೆಕಾಳೆಲ್ಲ ಸಿಗ್ತೀವಲ್ಲ, ಆ ಥರ ಇಸ್ಕಿ ಇಸ್ಕಿ ಸಿಪ್ಪೆ ತೆಗಿಬೇಕು. ಒಂದೊಂದು ಈಸಿಯಾಗಿ ಬರುತ್ತೆ, ಒಂದೊಂದು ಸ್ವಲ್ಪ ಕಷ್ಟ ಆದಾಗ ಸ್ವಲ್ಪ ಮೇಲಿನ ಸಿಪ್ಪೆನ ನಾವು ಉಗುರಲ್ಲಿ ಈ ರೀತಿ ಮಾಡಿಕೊಂಡು ತೆಗೆದ್ರೆ ಬರುತ್ತೆ. ಒಂದು ಸಿಪ್ಪೆ ಇಲ್ಲದೆ ಇರೋ ರೀತಿಯಲ್ಲಿ ಎಲ್ಲ ಚೆನ್ನಾಗಿ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಸಿಪ್ಪೆ ತೆಗೆದಿರ್ತಕ್ಕಂಥ ಬಾದಾಮಿಯನ್ನೆಲ್ಲ ನಾನು ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಈ ರೀತಿ ನಾವು ನೀರು ಹಾಕ್ಕೊಳ್ದೇ ತರ್ತರಿಯಾಗಿ ರುಬ್ಕೋಬೇಕು. ನಂತರ ಹಾಲು ಅಥವಾ ನೀರು ನಮ್ಗೆ ಏನು ಬೇಕೋ ಅದನ್ನು ಸೇರಿಸಿ ರುಬ್ಕೋಬೋದು. ಸ್ವಲ್ಪ ರವೆ ರವೆ ಥರ ಇರಬೇಕು, ಆವಾಗ ತಿನ್ನೋಕ್ಕೆ ಹಲ್ವ ತುಂಬ ಚೆನ್ನಾಗಿರುತ್ತೆ. ಎಷ್ಟು ನೀರು ಸೇರುತ್ತೋ ಅಥವಾ ಎಷ್ಟು ಹಾಲು ಸೇರುತ್ತೋ ಹಾಕ್ಕೋಬೋದು. ನಾನಿಲ್ಲಿ ಸುಮಾರು ಒಂದು ಆರು ಗ್ಲಾಸಷ್ಟು ಹಾಲು ಮತ್ತು ನೀರು ಎರಡೂ ಸೇರಿ ಆರು ಆರು ಗ್ಲಾಸಷ್ಟು ಆಯಿತು. ಅಷ್ಟು ಪ್ರಮಾಣ ನಾನು ಹಾಕಿದ್ದೀನಿ ಇದಕ್ಕೆ. ನಂತರ ಒಂದು ಒಲೆ ಮೇಲೆ ಒಂದು ಕಡಾಯಿ ಇಟ್ಟು ಸ್ವಲ್ಪ ತುಪ್ಪ ಹಾಕಿ ರುಬ್ಬಿಟ್ಕೊಂಡಿರ್ತಕ್ಕಂಥ ಬಾದಾಮಿ ಪೇಸ್ಟನ್ನೆಲ್ಲ ಹಾಕ್ಕೋಬೇಕು. ಜಾರಿಂದ ಈಸಿಯಾಗಿ ಪೇಸ್ಟ್ ಎಲ್ಲ ಬರೋದಿಲ್ಲ, ಹಾಗಾಗಿ ಅದಕ್ಕೆ ಇನ್ನೊಂದು ಗ್ಲಾಸಷ್ಟು ನಾನು ಹಾಲು ಹಾಕಿ ಚೆನ್ನಾಗಿ ಅಳ್ಳಾಡಿಸಿ ಆ ಜಾರಲ್ಲಿರ್ತಕ್ಕಂಥ ಬಾದಾಮಿ ಪೇಸ್ಟನ್ನು ಹಾಕ್ಕೋತಾ ಇದ್ದೀನಿ ಇದಕ್ಕೇ. ಸ್ವಲ್ಪ ತೆಳ್ಳಗಿರಬೇಕು, ಇಷ್ಟು ತೆಳ್ಳಗಿದ್ರೆ ಸಾಕಾಗುತ್ತೆ ಬಾದಾಮಿ ಪೇಸ್ಟು. ಯಾಕೆ ಅಂದರೆ ನಾವು ಬಾದಾಮಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕಿದು. ಆಗಲೇ ಬಾದಾಮಿ ಹಲ್ವ ಪರಿಮಳ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಹಸಿ ಹಸಿ ಸ್ಮೆಲ್ ಹಾಗೇ ಹೊಡಿತಾ ಇರುತ್ತದು. ಹಾಗಾಗಿ ಸ್ವಲ್ಪ ಚೆನ್ನಾಗಿ ನಾವು ಈ ರೀತಿ ಕುದಿಸ್ಕೋಬೇಕು. ಎಷ್ಟು ಕುದಿಯುತ್ತೋ ಅಷ್ಟು ಬಾದಾಮಿ ಹಸಿ ವಾಸನೆ ಹೋಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನಾನು ಕುದಿಸ್ತಾ ಇದ್ದೀನಿ ನೋಡಿ. ಈಗ ನೆನೆಸಿ ಬಾದಾಮಿ ಸಾರಿ ಕೇಸರಿ ದಳನ ಹಾಲಲ್ಲಿ ಹಾಕಿ ನೆನೆಸಿಟ್ಟಿದ್ನಲ್ಲ, ಅದನ್ನು ಸಹ ಸೇರಿಸಿದ್ದೀನಿ. ಸೇರಿಸಿ ಈ ರೀತಿ ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ ನಿಧಾನಕ್ಕೆ, ಕೈ ಬಿಡದೆ ತಿರುಗಿಸ್ಬೇಕು. ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಆದಮೇಲೆ ನೋಡಿ ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಹಸಿ ವಾಸನೆಯೂ ಸಹ ಹೋಗಿರುತ್ತೆ ಈ ಸಮಯದಲ್ಲಿ.
ಕೈ ಬಿಡದೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಈ ಸಮಯದಲ್ಲಿ ನಾವು ಸಕ್ಕರೆನ ಸೇರಿಸ್ಕೊಳ್ಳೋಣ. ಒಂದು ಕಪ್ಪು ಬಾದಾಮಿಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಬೇಕಾಗುತ್ತೆ. ಇಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಸಕ್ಕರೆ ಸೇರಿಸಿದ್ದೀನಿ ಎರಡು ಕಪ್ ಬಾದಾಮಿಗೆ. ಸ್ವೀಟ್ ಇನ್ನೂ ಜಾಸ್ತಿ ಬೇಕು ಅನ್ಸೋರು ಇನ್ನೊಂದು ಎರಡು ಮೂರು ಸ್ಪೂನಷ್ಟು ಸಕ್ಕರೆ ಹೆಚ್ಚಿಗೆ ಹಾಕ್ಕೋಬೋದು, ತೊಂದರೆ ಇಲ್ಲ. ಇಷ್ಟು ಹಾಕಿದ್ರೆ ಕರೆಕ್ಟಾಗಿರುತ್ತೆ. ಸಕ್ಕರೆ ಹಾಕಿದ್ಮೇಲೆ ಮತ್ತೆ ಎಲ್ಲ ಗಟ್ಟಿಗಾಗಿರೋ ಪೇಸ್ಟ್ ಎಲ್ಲ ಮತ್ತೆ ತೆಳ್ಳಗಾಗುತ್ತೆ, ಅದು ಏನು ಸಮಸ್ಯೆ ಆಗಲ್ಲ. ಮತ್ತು ತಿರುಗಿಸ್ತಾ ತಿರುಗಿಸ್ತಾ ಸಕ್ಕರೆ ಪಾಕ ಆಗ್ತಾ ಬರ್ತಾ ಬರ್ತಾ ಮತ್ತೆ ಗಟ್ಟಿ ಆಗುತ್ತೆ. ನೋಡಿ, ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ನಾನು ಏಲಕ್ಕಿ ಪುಡಿನೂ ಸಹ ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಮಧ್ಯೆ ಮಧ್ಯೆ ನಾವು ಒಂದೊಂದು ಸ್ಪೂನ್ ತುಪ್ಪ ಹಾಕಿ ಹಾಕಿ ತಿರುಗಿಸ್ತಾ ಇದ್ದೀನಿ ನಾನು. ಸುಮಾರು ಒಂದು ಎಂಟರಿಂದ ಹತ್ತು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ ನಾನಿಲ್ಲಿ. ಈ ರೀತಿ ಚೆನ್ನಾಗಿ ತಿರುಗಿಸ್ಬೇಕು. ಎಲ್ಲರೂ ಒಂದು ಕಡಿಮೆ ಪ್ರಮಾಣದಲ್ಲೇ ಮನೆಯಲ್ಲೇ ಮಾಡ್ಕೊಳ್ಳಿ. ತುಂಬ ಕಾಸ್ಟ್ಲಿ ಸ್ವೀಟ್ ಇದು, ಆದರೂ ರುಚಿಯಾಗಿ ಬರುತ್ತೆ ನಾವು ಮನೇಲಿ ಮಾಡಿಕೊಂಡ್ರೆ. ಎಲ್ಲರೂ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಹೇಳಿ. ಹಾಗೆ ಹೆಚ್ಚೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಹಾಗೂ ಮೊದಲನೇ ಸರಿ ನನ್ನ ಚಾನೆಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಪ್ರತಿಯೊಂದು ವಿಡಿಯೋನು ಮಿಸ್ ಮಾಡದೆ ನೋಡ್ಕೋಬೋದಾಗ ಸಿಂಪಲ್ಲಾಗಿ ಮಾಡ್ತಕ್ಕಂಥ ಅಡುಗೆಗಳನ್ನ ತೋರಿಸ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಹಲ್ವ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರ್ತಾಯಿದೆ. ಈಗ ಮತ್ತೆ ಇನ್ನೊಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ನಾನು ತಿರುಗಿಸ್ತೀನಿ. ತುಪ್ಪ ನೀವು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೋದು, ನಿಮ್ಮ ರುಚಿಗೆ ತಕ್ಕ ಹಾಗೆ ನೀವು ಹಾಕ್ಕೋಬೋದು. ತುಪ್ಪ ಹಾಕಿದ್ರೂ ಚೆನ್ನಾಗಿರುತ್ತೆ ಟೇಸ್ಟು. ತುಂಬ ಗಟ್ಟಿನೂ ಮಾಡ್ಕೋಬಾರ್ದು, ಯಾಕಂದರೆ ಹಲ್ವ ಅಂದರೆ ಸ್ವಲ್ಪ ತೆಳ್ಳಗೆ ಇರುತ್ತೆ, ತಿಂತಾಯಿದ್ರೆ ಸ್ಪೂನಲ್ಲಿ ಸಿಗಬೇಕು. ಗಟ್ಟಿಗೆ ಮಾಡಿಕೊಂಡ್ರೆ ಬರ್ಫಿ ಆಗಿಬಿಡುತ್ತೆ. ನೋಡಿ, ಇದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿರೋದು ಕ್ಲಿಪ್ ಹೊರ್ಟೋಗಿದೆ. ಒಂದು ಪ್ಲೇಟ್ಗೆ ಹಾಕಿ ನಾನು ಮೇಲೆಲ್ಲ ಕಟ್ ಮಾಡಿರ್ತಕ್ಕಂಥ ಬಾದಾಮಿ ಚೂರುಗಳನ್ನ ಹಾಕ್ತಾಯಿದ್ದೀನಿ. ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ, ಅದ್ಭುತವಾಗಿರುತ್ತೆ ರುಚಿ. ಎಲ್ಲ ಟ್ರೈ ಮಾಡಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you, ನಮಸ್ಕಾರ ಎಲ್ಲರಿಗೂ.